ಇದು ಯಾವ ಸಿನಿಮಾ ಕತೆಗಿಂತಲೂ ಕಡಿಮೆ ಇಲ್ಲದ ಬಹಳ ರಸವತ್ತಾದ ಕತೆ. ಹೀಗೂ ಆಗತ್ತಾ ಅಂತ ನೀವು ಕೇಳಬಹುದಾದ ಕತೆ ಇದೆ. ಆದ್ರೆ ಈಗ ನಾವು ಹೇಳ್ತಾ ಇರೋದೆಲ್ಲವೂ ಆಗಿದೆ. ಅದಕ್ಕಾಗಿಯೇ ಈ ಕತೆನ ನಿಮ್ಗೆ ಹೇಳ್ತಾ ಇದ್ದೀವಿ. ಉತ್ತರ ಪ್ರದೇಶದ ಓರ್ವ I A S ಅಧಿಕಾರಿ ಹೆಸರು Abhishek Singh. ಕಾಲೇಜು ದಿನಗಳಲ್ಲಿ ಹುಡುಗಿಯೊಬ್ಬಳನ್ನ ಅವರು ಪ್ರೀತಿ ಮಾಡ್ತಾ ಇದ್ರು. ಆ ಹುಡುಗಿಗೆ ಮದುವೆ ಆದಾಗ ಅಭಿಷೇಕ್ ತುಂಬಾ ದುಃಖಿತರಾದ್ರು. ಆ ದುಃಖ ಮರೆತು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸಾಗಿ I A S ಅಧಿಕಾರಿಯಾಗುವ ಕನಸನ್ನ ಕಂಡ್ಕೊಳ್ತಾರೆ. ಹಾಗೆ ತಮ್ಮ ಛಲದಿಂದ ಮೊದಲನೇ ಪ್ರಯತ್ನದಲ್ಲೇ I A S ಅಧಿಕಾರಿಯಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನೇಮಕ ಆಗ್ತಾರೆ. ಹನ್ನೆರಡು ವರ್ಷಗಳ ಕಾಲ I A S ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ. ಆದ್ರೆ ಒಂದಿನ ಫೋಟೋ ಒಂದು ವೈರಲ್ ಆಗತ್ತೆ. ಆ ಫೋಟೋ ಕಾರಣದಿಂದ ಅವರ ವೃತ್ತಿ ಜೀವನವೇ ಹಳಿತಪ್ಪಿ ಬಿಡತ್ತೆ. ಪ್ರತಿಷ್ಠಿತ ಹುದ್ದೆ ಕಳೆದುಕೊಂಡ ಅವರು ಸರ್ಕಾರಕ್ಕೂ ಹೇಳದೆ ಇವರು ಸಿನಿಮಾ ರಂಗ ಪ್ರವೇಶ ಮಾಡ್ತಾರೆ. ಅಲ್ಲಲ್ಲಿ ಕೆಲವು ಕಡೆ ನಟಿಸಿದ್ರು ಏನು ವಿಶೇಷ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೊಂದ್ ಕಡೆ ಅಧಿಕೃತ ರಜೆ ಹಾಕದೆ ಹೋಗಿದ್ದಾರೆ ಅಂತ ಆದಿತ್ಯನಾಥ್ ಸರ್ಕಾರ ಇವರನ್ನ ಸಸ್ಪೆಂಡ್ ಮಾಡುತ್ತೆ. ಕೊನೆಗೆ ಇವರೇ I A S ಗೆ ರಾಜೀನಾಮೆಯನ್ನು ನೀಡ್ಬಿಡ್ತಾರೆ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತು ಕೇಳಿ ಬರುತ್ತೆ, ಆದ್ರೆ ಅದು ನಡೆಯೋದಿಲ್ಲ. ಇದೀಗ ಅಭಿಷೇಕ್ ಮತ್ತೆ I A S ಆಗಿ ಕೆಲಸಕ್ಕೆ ಹಿಂತಿರುಗೋಕೆ ಬಯಸ್ತಾ ಇದ್ದಾರೆ. ಎರಡು ವಾರಗಳ ಹಿಂದೆ ಈ ಕುರಿತಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಯಾರಿವರು Abhishek Singh? ಯಾಕಿವರು ಯಾವಾಗ್ಲೂ ಸುದ್ದಿ ಆಗಿರ್ತಾರೆ? ಏನಿವರ ಕತೆ? ಬನ್ನಿ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತೀವಿ. ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಬಿಕಾಂ ಪದವಿಯ ಅಧ್ಯಯನ ಮಾಡ್ತಾ ಇದ್ದಾಗ ಹುಡುಗಿಯೊಬ್ಬಳ ಜೊತೆ ಅಭಿಷೇಕ್ ಲವ್ ಸ್ಟೋರಿ ಶುರುವಾಗತ್ತೆ. ಆದ್ರೆ ಈ ಲವ್ ಸ್ಟೋರಿ ಹೆಚ್ಚು ದಿನ ಉಳಿಯೋದಿಲ್ಲ. ಬೇರೆ ಹುಡುಗನ ಜೊತೆ ಆ ಹುಡುಗಿ ಮದುವೆ ಆಗ್ಬಿಡತ್ತೆ. ಇದರಿಂದ ನೊಂದ ಅಭಿಷೇಕ್ ಆತ್ಮಹತ್ಯೆ ಮಾಡ್ಕೊಳ್ಳುವ ಯೋಚನೆ ಮಾಡ್ತಾರೆ. ಆದ್ರೆ ಅದನ್ನು ಬಿಟ್ಟು ಯು ಪಿ ಎಸ್ ಸಿ ಪರೀಕ್ಷೆ ಬರೆಯೋ ನಿರ್ಧಾರವನ್ನ ಅಭಿಷೇಕ್ ಮಾಡ್ತಾರೆ. ಮೊದಲ ಪ್ರಯತ್ನದಲ್ಲೇ ಎರಡ್ ಸಾವಿರದ ಹನ್ನೊಂದರ ಪರೀಕ್ಷೆಯಲ್ಲಿ ತೇರ್ಗಡೆಗೊಂಡು I A S ಅಧಿಕಾರಿಯಾಗಿ ನೇಮಕ ಆಗ್ತಾರೆ. ಯುಪಿ ಕೇಡರ್ನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಅಭಿಷೇಕ್ ಎರಡ್ ಸಾವಿರದ ಹದಿನೆಂಟರಿಂದ ಐದು ವರ್ಷಗಳ ಕಾಲ ದಿಲ್ಲಿ ಕೇಡರ್ನಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಈ ನಡುವೆ ಎರಡು ವರ್ಷಗಳ ಮೆಡಿಕಲ್ ರಜೆ ಕೂಡ ತೆಗೆದುಕೊಂಡಿದ್ರು. ದಿಲ್ಲಿ ಸರ್ಕಾರ ಅವರನ್ನ ವಾಪಸ್ ಯುಪಿ ಕೇಡರ್ಗೆ ಕಳಿಸುತ್ತೆ. ಆದ್ರೆ ಅಭಿಷೇಕ್ ದೀರ್ಘಕಾಲದವರೆಗೆ ಯುಪಿ ಕೇಡರ್ಗೆ ಹೋಗಿ ಸೇರ್ಲೇ ಇಲ್ಲ. ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಅಭಿಷೇಕ್ ಯುಪಿ ಕೇಡರ್ಗೆ ಸೇರ್ಕೊಳ್ತಾರೆ. ಆಗ ಬರುತ್ತೆ ಗುಜರಾತಿನ ವಿಧಾನಸಭೆ ಚುನಾವಣೆ. ಈ ವೇಳೆ ಅಬ್ಸರ್ವರ್ಗಳ ಪಟ್ಟಿಯೊಂದನ್ನ ಯುಪಿ ಸರ್ಕಾರ ತಯಾರಿಸುತ್ತೆ. ಅದರಲ್ಲಿ ಒಂದು ಹೆಸರು Abhishek Singh ಅವರದ್ದು. ಚುನಾವಣಾ ವೀಕ್ಷಕರಾಗಿ ಅಭಿಷೇಕ್ ಅವರನ್ನ ಗುಜರಾತ್ಗೆ ಕಳಿಸಲಾಗುತ್ತೆ. ಅಭಿಷೇಕ್ ಕಥೆಯಲ್ಲಿ ಸಮಸ್ಯೆಗಳು ಆರಂಭ ಆಗೋದು ಇಲ್ಲಿಂದಾನೆ. ಡ್ಯೂಟಿ ವೇಳೆ ಅಬ್ಸರ್ವರ್ ಅಂತ ಬರೆದಿರುವ ಸರ್ಕಾರಿ ವಾಹನದ ಜೊತೆ ಹೀರೋ ತರ ನಿಂತ್ಕೊಂಡು ತೆಗೆದುಕೊಂಡಿದ್ದ ಫೋಟೋ ಒಂದನ್ನ ಅಭಿಷೇಕ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾರೆ. ಫೋಟೋ ತುಂಬಾ ವೈರಲ್ ಆಗುತ್ತೆ. ಹಲವರು ಇದಕ್ಕೆ ಆಕ್ಷೇಪ ಕೂಡ ವ್ಯಕ್ತಪಡಿಸ್ತಾರೆ. ಅಬ್ಸರ್ವರ್ ಕೆಲಸ ಜವಾಬ್ದಾರಿಯುತ ಕೆಲಸ, ಅದು ಪಬ್ಲಿಸಿಟಿ ಸ್ಟಂಟ್ ಅಲ್ಲ ಅಂತ ಹೇಳಿ ಅಭಿಷೇಕ್ರನ್ನ ಚುನಾವಣಾ ಆಯೋಗ ವೀಕ್ಷಕ ಜವಾಬ್ದಾರಿಯಿಂದ ತೆಗೆದುಹಾಕತ್ತೆ. ಈ ಘಟನೆ ನಂತರ ಸರ್ಕಾರದಿಂದ ರಜೆ ಪಡೆಯದೆ ಅಭಿಷೇಕ್ ಕಾಣೆಯಾಗ್ಬಿಡ್ತಾರೆ. ಮರಳಿ ಯುಪಿಗೆ ಹೋಗಿ ಸೇವೆಗೆ ಸೇರೋದೇ ಇಲ್ಲ. ಸೇವೆಗೆ ಸೇರದೇ ಇರೋಕೆ ಕಾರಣ ತಿಳಿಸುವಂತೆ ರಜೆ ಇಲ್ಲದೆ ಗೈರು ಹಾಜರಾದ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Abhishek Singh ಅವರನ್ನ ಅಮಾನತುಗೊಳಿಸಲಾಗುತ್ತೆ. ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರ ಅಕ್ಟೋಬರ್ನಲ್ಲೂ Abhishek Singh ಅವರನ್ನ ಅಮಾನತುಗೊಳಿಸಲಾಗಿತ್ತು. ಆದ್ರೆ ಅಭಿಷೇಕ್ ಮೊದಲೇ ತೀವ್ರ ಆಸಕ್ತಿ ಇದ್ದ ಸಿನಿಮಾ ಕ್ಷೇತ್ರಕ್ಕೆ ಪ್ರವೇಶ ಮಾಡುವ ಪ್ರಯತ್ನದಲ್ಲಿದ್ದ ಸಮಯ ಇದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಗಾಯಕ ಬಿ ಪ್ರಾಕ್ ಅವರ ದಿಲ್ ತೋಡ್ಕೆ ಹಾಡಿನಲ್ಲಿ ಕೆಲಸ ಮಾಡಿದ್ರು. ನಂತರ ಅವರು ಜುಬಿನ್ ನೌಟಿಯಾಲ್ ಅವರ ಆಲ್ಬಮ್ ತುಜೆ ಬೂಲ್ನಾ ತೋ ಚಾಹಾನಲ್ಲಿಯೂ ಕೆಲಸ ಮಾಡಿದ್ರು. ಅಮಾನತುಗೊಂಡ ನಂತರ ಅವರು ನೆಟ್ಫ್ಲಿಕ್ಸ್ನ ವೆಬ್ ಸರಣಿ ದೆಹಲಿ ಕ್ರೈಮ್ನ ಸೀಸನ್ ಟೂ ರಲ್ಲಿ ಕಾಣಿಸಿಕೊಂಡ್ರು. ಚಾರ್ ಪಂದ್ರ ಅನ್ನೋ ಕಿರುಚಿತ್ರವನ್ನು ಮಾಡಿದ್ರು ಮತ್ತು ಕಳೆದ ವರ್ಷ ಮಾರ್ಚ್ನಲ್ಲಿ ಅವರು ಗಾಯಕ ಹಾರ್ಡಿ ಸಂಧು ಅವರ ಯಾದ್ ಆತಿ ಹೇ ಹಾಡಿನಲ್ಲಿ ನಟಿಸಿದ್ರು. ಅಭಿಷೇಕ್ ನಟಿ ಸನ್ನಿ ಲಿಯೋನ್ ಅವರೊಂದಿಗೆ ಸಂಗೀತ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ರು ಮತ್ತು ಇದರ ಪ್ರಚಾರಕ್ಕಾಗಿ ಸಲ್ಮಾನ್ ಖಾನ್ ಆಯೋಜಿಸಿದ್ದ ಬಿಗ್ ಬಾಸ್ ಸೆವೆಂಟೀನ್ ನಲ್ಲಿ ಸನ್ನಿ ಲಿಯೋನ್ ಜೊತೆ ಪ್ರಚಾರವನ್ನು ಮಾಡಿದ್ರು. ಆದ್ರೆ ನಟನೆ ಅವರ ಕೈ ಹಿಡಿಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ತಮ್ಮ ಕೆಲಸಕ್ಕೆ ರಾಜೀನಾಮೆ ನೀಡಿ ರಾಜಕೀಯ ಪ್ರವೇಶಿಸೋಕೆ ಸಿದ್ಧತೆ ಮಾಡ್ತಾರೆ ಅಭಿಷೇಕ್. ದೇಶದಲ್ಲಿ ಲೋಕಸಭೆ ಚುನಾವಣೆ ವರ್ಷದೊಳಗೆ ನಡಿಬೇಕಿದ್ದ ಸಮಯ ಅದು. ಅಭಿಷೇಕ್ ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರೆ ಅನ್ನೋ ಮಾತು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ಕೇಳಿ ಬರುತ್ತೆ. ಜೌನ್ಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸೋಕೆ ಉತ್ಸುಕರಾಗಿದ್ದ ಅವರು ಬಿಜೆಪಿ ಟಿಕೆಟ್ ಪಡೆಯುವ ವಿಶ್ವಾಸದಲ್ಲಿದ್ದರು. ಚುನಾವಣೆ ಘೋಷಣೆಯಾಗುವ ಮುನ್ನವೇ ಪೂರ್ಣಪುಟದ ಜಾಹೀರಾತುಗಳನ್ನು ನೀಡಿ ಸ್ಥಳೀಯ ಜನರಿಗೆ ಅಯೋಧ್ಯೆಗೆ ಉಚಿತ ಬಸ್ ಸೇವೆಯನ್ನು ಆರಂಭಿಸಿದ್ರು. ಆದರೆ ಚುನಾವಣೆಯಲ್ಲಿ ಟಿಕೆಟ್ ಸಿಗದ ಕಾರಣ ಅವರ ನಿರೀಕ್ಷೆ ಹುಸಿಯಾಯಿತು. ಸಿನಿಮಾ ರಂಗ ಮತ್ತು ರಾಜಕೀಯ ರಂಗ ಎರಡರಲ್ಲೂ ಯಶಸ್ಸನ್ನ ಪಡೆಯದ ಅವರು ಈಗ ಮತ್ತೆ IAS ಆಗಿ ವೃತ್ತಿ ಜೀವನಕ್ಕೆ ಮರಳುವ ಪ್ರಯತ್ನ ಶುರು ಮಾಡಿದ್ದಾರೆ. ಐಎಎಸ್ಗೆ ಮರು ಸೇರ್ಪಡೆಗೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಮನವಿಯನ್ನ ತಿರಸ್ಕರಿಸಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಏನಾದ್ರೂ ಮನ್ಸ್ ಮಾಡಿದ್ರೆ ಈಗಲೂ Abhishek Singh ಮತ್ತೆ ಐಎಎಸ್ಗೆ ಮರಳಬಹುದು. ಹಾಗಾಗತ್ತಾ ಇಲ್ವಾ ಅಂತ ಕಾದ್ ನೋಡ್ಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.